ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. anchor anushree ಅಂದ್ರೆ ಬಹುಶಃ ಕರ್ನಾಟಕದಲ್ಲಿ ಗೊತ್ತಿಲ್ಲದೆ ಇರೋರೇ ಇಲ್ಲ ಅನ್ಸುತ್ತೆ. ಯಾವುದಾದ್ರೂ ಹೀರೋಯಿನ್ ಬಗ್ಗೆ ಗೊತ್ತಿಲ್ಲದೆ ಇರಬಹುದು, ಆದ್ರೆ ಅನುಶ್ರೀಯನ್ನ ನೋಡದವರು, anushree ಆಂಕರಿಂಗ್ನ ಮೆಚ್ಕೊಳ್ಳದೆ ಇರೋರು ಸಾಧ್ಯವೇ ಇಲ್ಲ ಬಿಡಿ. ಒಬ್ಬ ಸ್ಟಾರ್ ಹೀರೋಯಿನ್ಗೂ ಸಿಗದಂತ ನೇಮು ಫೇಮು ಅನುಶ್ರೀಗೆ ಸಿಕ್ಕಿದೆ. ಅದೆಲ್ಲ ಸಾಧ್ಯ ಆಗಿದ್ದು ಅರಳು ಹುರಿದಂತೆ ಮಾತನಾಡು ಅವರ ಆಂಕರಿಂಗಿಂದ. ಇವತ್ತು ಕನ್ನಡದ ನಂಬರ್ ಒನ್ anchor ಯಾರು ಅಂತ ಅಂದ್ರೆ ಎಂಥವರು ಕೂಡ ಥಟ್ಟಂತ ಹೇಳ್ತಾರೆ, anushree ಮುಂದೆ ಯಾರೂ ಸರಿಸಾಟಿ ಇಲ್ಲ ಅಂತ. ಅನುಶ್ರೀಯ ತಾಕತ್ತೆ ಅಂತಹದ್ದು. ಒಬ್ಬ ಸ್ಟಾರ್ ನಟಿಯನ್ನ ನೋಡಬೇಕು ಅಂದ್ರೆ ಥಿಯೇಟರ್ಗೆ ಹೋಗಬೇಕು, ಇಲ್ಲ ಅಂದ್ರೆ ಅವರ ಸಿನಿಮಾ ಟಿವಿಯಲ್ಲಿ ಬಂದಾಗ್ಲೇ ನೋಡಬೇಕು. ಅದು ಸಹ ತಿಂಗಳಿಗೊಮ್ಮೆನೋ ಆರು ತಿಂಗಳಿಗೊಮ್ಮೆನೋ ಅವರ ಸಿನಿಮಾ ಬರುತ್ತೆ. ಆದ್ರೆ anushree ಹಾಗಲ್ಲ, ವೀಕೆಂಡ್ ಬಂತಂದ್ರೆ ಹಾಜರ್. ಶನಿವಾರ ಭಾನುವಾರ ಸಂಜೆ ಆಗ್ತಾ ಇದ್ದಂತೆ ಅನುಶ್ರೀಯದ್ದೇ ಹವಾ. ಯಾಕಂದ್ರೆ anushree ಜೀ ಕನ್ನಡದ ಪಾಲಿಗೆ ಮಾನಸ ಪುತ್ರಿಯಾಗಿದ್ದಾರೆ. ಇದು ಅನುಶ್ರೀಗೆ ಸಿಕ್ಕ ಅವಕಾಶನೋ ಜೀ ಕನ್ನಡಕ್ಕೆ ಅನುಶ್ರೀಯಿಂದ ಸಿಗ್ತಾ ಇರೋ ಟಿ ಆರ್ ಪಿನೋ ಗೊತ್ತಿಲ್ಲ. ಅನುಶ್ರೀಯಿಂದ ಝೀಗೆ ಹೆಲ್ಪ್ ಆಗ್ತಾ ಇದೆ, ಝೀನಿಂದ ಅನುಶ್ರೀಗೂ ಮತ್ತಷ್ಟು ಹೆಸರು ಬರ್ತಾ ಇದೆ. ಆದ್ರೆ ಇದೇ anchor anushree ವಿರುದ್ಧ ಒಂದಿಷ್ಟು ಮಂದಿ ಕೆರಳಿ ಕೆಂಡ ಆಗಿದ್ದಾರೆ. ಅನುಶ್ರೀಗೆ ವಯಸ್ಸಾಯ್ತು, ನೀನ್ ಮನೆ ಸೇರ್ಕೋ ಅನ್ನೋ ರೇಂಜ್ಗೆ ಕಾಟ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಇಂಥವರಿಗೆಲ್ಲ anushree ಮುಟ್ ನೋಡ್ಕೊಳ್ಳುವಂತೆ ಉತ್ತರ ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಇತ್ತೀಚೆಗೆ ಕಂಡೋರ್ ಬಗ್ಗೆ ಮಾತನಾಡೋದಿಕ್ಕೆ ಅಂತ ಒಂದಿಷ್ಟು ಜನ ಹುಟ್ಕೊಂಡಿದ್ದಾರೆ. ಯಾರ ಜೀವನದಲ್ಲಿ ಕಡ್ಡಿ ಆಡ್ಸೋದು, ಯಾರ ಜೀವನದಲ್ಲಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದು ಅನ್ನೋದನ್ನೇ ಕಾಯ್ತಾ ಇರ್ತಾರೆ. ಅದರಲ್ಲೂ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಬಂದ ಮೇಲಂತೂ ಹೇಳೋರಿಲ್ಲ ಕೇಳೋರಿಲ್ಲದಂತಾಗಿದೆ. ತಾವು ಆಡಿದ್ದೇ ಆಟ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ. ಎಲ್ಲೋ ಕೂತ್ಕೊಂಡು ಯಾರತ್ತೋ ಬಗ್ಗೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋದೇ ಇವರ ಕೆಲಸ. ಅದರಲ್ಲೂ ಹೆಣ್ಮಕ್ಳನ್ನ ಕಂಡ್ರೆ ಏನಾದ್ರೂ ಒಂದು ಕಮೆಂಟ್ ಹಾಕ್ಲೇಬೇಕು. ಇದು ಬರೀ ಹುಡುಗರು ಮಾತ್ರ ಮಾಡ್ತಾರೆ ಅಂತ ಹೇಳ್ತಿಲ್ಲ, ಕೆಲ ಹೆಣ್ಮಕ್ಳಿಗೂ ಕೂಡ ಕಂಡೋರ ಜೀವನದ ಬಗ್ಗೆ ಮಾತನಾಡೋ ಖಯಾಲಿ ಶುರುವಾಗಿದೆ. ಇಂಥವರಿಂದಲೇ ನಟಿ ಕಮ್ anchor anushree ನೊಂದು ಹೋಗಿರೋದು. ಎಷ್ಟೋ ದಿನ anushree ಯಾವಾಗ ಮದುವೆ ಆಗ್ತೀರಾ, ನೀವು ಮದುವೆಯನ್ನೇ ಆಗಲ್ವಾ, ವಯಸ್ಸಾಗ್ತಾ ಬಂತು, ಯಾವಾಗ ಮದುವೆ ಅಂತ ಹೋದಲ್ಲಿ ಬಂದಲ್ಲಿ ಕಾಡ್ತಾ ಇದ್ರು. ಮದುವೆ ಅನ್ನೋ ಪ್ರಶ್ನೆ ಕೇಳಿ anushree ಕೂಡ ಸಾಕಾಗಿ ಹೋಗಿದ್ರು. ಮದುವೆ ಆಗೋ ಟೈಮ್ಗೆ ಖಂಡಿತ ಎಲ್ರಿಗೂ ಹೇಳ್ತೀನಿ, ಸದ್ಯಕ್ಕಂತೂ ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಅದೆಷ್ಟೋ ಬಾರಿ ಹೇಳ್ಕೊಂಡಿದ್ರು. ಆದ್ರೂ ಕೂಡ ಕೆಲಸ ಇಲ್ಲದೆ ಕಮೆಂಟ್ ಮಾಡೋರ ಸಂಖ್ಯೆ ಕಮ್ಮಿ ಆಗ್ತಾ ಇರ್ಲಿಲ್ಲ. ಈಗ ಹೊಸ ಅಸ್ತ್ರ ಶುರು ಮಾಡಿದ್ದಾರೆ. ನಿಮಗೆ ವಯಸ್ಸಾಯ್ತು, ನಿಮ್ಮ ಆಂಕರಿಂಗ್ ನೋಡೋದಕ್ಕೆ ಆಗಲ್ಲ, ಎಲ್ಲೇ ಹೋದ್ರೂ ನೀವೇ ಇರ್ತೀರಲ್ಲ, ಹೊಸಬರಿಗೂ ಅವಕಾಶ ಕೊಡಿ ಅಂತ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ದಾರೆ. ಇಂಥವರ ಮಾತು anchor ಅನುಶ್ರೀಗೆ ತುಂಬಾನೇ ಘಾಸಿ ಮಾಡ್ತಾ ಇದೆ.
ಆತ್ಮೀಯರೇ, anushree ಬಗ್ಗೆ ಯಾರು ಏನೇ ಹೇಳಿದ್ರು ಅಷ್ಟಾಗಿ ರಿಯಾಕ್ಟ್ ಮಾಡ್ತಿರ್ಲಿಲ್ಲ. ಮದುವೆ ಬಗ್ಗೆ ಲಕ್ಷ ಲಕ್ಷ ಕಮೆಂಟ್ಗಳೇ ಬಂದಿದ್ದೆ, ಯಾರದ್ದೋ ಜೊತೆ ಮದುವೆ ಅನ್ನೋ ಸುಳ್ಳು ಸುದ್ದಿಯನ್ನು ಮಾಡಿದ್ರು. ಆದ್ರೆ anushree ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಅದೇನೋ ಗೊತ್ತಿಲ್ಲ, ಇವರ ಆಂಕರಿಂಗ್ ವಿಷಯವಾಗಿ ಮಾಡ್ತಾ ಇರೋ ಕಮೆಂಟ್ಗಳಿಂದ ತುಂಬಾನೇ ಡಿಸ್ಟರ್ಬ್ ಆದಂತೆ ಕಾಣ್ತಾ ಇದೆ. ಹೀಗಾಗಿಯೇ ಬಾಯಿಗೆ ಬಂದಂತೆ ಮಾತನಾಡೋರಿಗೆ ಮುಟ್ ನೋಡ್ಕೊಳ್ಳುವಂತ ಉತ್ತರ ಕೊಟ್ಟಿದ್ದಾರೆ. ನಾನು ಎಲ್ಲಿಯೇ ನಿರೂಪಣೆಗೆ ಹೋದ್ರು ಇವಳು ಬಿಟ್ರೆ ಬೇರೆ ಯಾರೂ ಇಲ್ವೇ ನಿಮಗೆ, ಇವಳನ್ನ ಬಿಟ್ರೆ ಬೇರೆ anchor ಸಿಗೋದಿಲ್ವಾ ಅಂತ ಕೇಳ್ತಾರೆ. ಅಂಥವರಿಗೆ ನಾನು ಹೇಳೋದಿಷ್ಟೇ, ನಾನು ಕೆಲಸ ಮಾಡ್ತೀನಿ ಗುರು, ಅವರವರ ಕೆಲಸ ಪಡೆಯೋದು ಅವರವರ ಟ್ಯಾಲೆಂಟಿನ ಮೇಲೆ, ಅದನ್ನು ಮೊದಲು ನೀವು ತಿಳ್ಕೊಳ್ಳಿ. ಈಗ ನಮ್ಮ ಮುಂದೆ ಇರೋರು ಯಾರೇ ಒಂದೊಳ್ಳೆ ಕೆಲಸ ಗಿಟ್ಟಿಸಿಕೊಂಡಿದ್ದಾಳೆ ಅಂದರೆ ಅದು ಅವರ ಟ್ಯಾಲೆಂಟ್. ನಿಮಗೆ ಇವಳನ್ನ ಬಿಟ್ಟರೆ ಬೇರೆ anchor ಇಲ್ವಾ ಅಂತ ಕೇಳುವವರು ಇಲ್ಲಿ ಕೇಳಿ. ನನಗೆ ಟಾಕ್ ಪ್ಯಾಕ್ ಬೇಡ, ನನಗೆ ಸ್ಕ್ರಿಪ್ಟ್ ಕೊಡಬೇಡಿ, ಆದರೆ ನಾನು ಆ್ಯಂಕರಿಂಗ್ ಮಾಡ್ತೇನೆ, ನಿರಂತರವಾಗಿ ಹತ್ತು ಗಂಟೆ ವೇದಿಕೆ ಕಾರ್ಯಕ್ರಮ ನಡೆಸ್ಕೊಡ್ತೀನಿ. ನಾನಿದನ್ನು ಎಲ್ಲಿಯೂ ಹೇಳ್ಕೊಂಡಿಲ್ಲ, ಯಾರ ಮುಂದೆಯೂ ಮಾತನಾಡಿಲ್ಲ. ನನಗೆ ಟಾಕ್ ಪ್ಯಾಕ್ ಬೇಡ, ಸ್ಕ್ರಿಪ್ಟ್ ಬೇಡ, ಯಾರು ಬರ್ತಾರೆ ಯಾರು ಎತ್ತ ಅನ್ನೋದರ ಒಂಚೂರು ಮಾಹಿತಿ ಕೊಡಬೇಕು. ಆದರೂ ಅಂತಹ ಕಾರ್ಯಕ್ರಮಗಳನ್ನು ಹತ್ತು ಗಂಟೆಗಳ ಕಾಲ ನಿರರ್ಗಳವಾಗಿ ನಡೆಸ್ಕೊಡ್ತೀನಿ. ಇದು ಗೊತ್ತಿರೋದ್ರಿಂದ ನಮ್ಮ ಚಾನಲ್ನವರು ಕೆಲವೊಂದು ವ್ಯಕ್ತಿ ಅಥವಾ ಸಂಸ್ಥೆಗಳು ಏಯ್ ಅವಳು ಮಾಡ್ತಾಳೆ ಬಿಡು ಅಂತ ಹೇಳಿ ನನ್ನನ್ನು ಕರೆದು ವೇದಿಕೆ ಮೇಲೆ ನಿರೂಪಣೆಗೆ ಬಿಡ್ತಾರೆ. ಏನಿಲ್ಲ ಅಂದ್ರೂ ಮಾಡ್ತಾಳೆ, ಕಾರ್ಯಕ್ರಮಕ್ಕೆ ಹಾಕೊಳ್ಳಿ ಪರವಾಗಿಲ್ಲ ಅನ್ನೋರಿದ್ದಾರೆ. ಇದು ಹೇಗೆ ಗೊತ್ತಾ, ಮನೆಯಲ್ಲಿ ಕುಳಿತು ಟಿವಿ ನೋಡೋ ಜನರಿಗೆ ಗೊತ್ತು. ನಾನು ನಡೆಸಿಕೊಡುವ ಕಾರ್ಯಕ್ರಮವನ್ನ ತುಂಬ ಎಂಜಾಯ್ ಮಾಡ್ತಾರೆ. ಆದರೆ ಈ ಮೊಬೈಲ್ನಲ್ಲಿ ಮೆಸೇಜ್ ಮಾಡುವಂಥವರಿಗೆ ಗೊತ್ತಿರಲ್ಲ, ಯಾಕಂದ್ರೆ ಅವರಿಗೆ ಮಾಡೋದಕ್ಕೆ ಕೆಲಸ ಇರೋದಿಲ್ವಲ್ಲ, ಅದಕ್ಕೆ ಹೀಗೆ ಕಮೆಂಟ್ ಮಾಡ್ತಾರೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಆತ್ಮೀಯರೇ, ಬೆಳವಣಿಗೆ ಅನ್ನೋದು, ಟ್ಯಾಲೆಂಟ್ ಅನ್ನೋದು ಅವರವರ ವ್ಯಕ್ತಿತ್ವದ ಮೇಲೆ. ಅವಕಾಶಗಳು ಎರಡು ರೀತಿಯಲ್ಲಿ ಸಿಗುತ್ತೆ, ಒಂದು ಬಕೆಟ್ ಹಿಡಿಯೋದ್ರಿಂದ, ಇನ್ನೊಂದು ಟ್ಯಾಲೆಂಟ್ನಿಂದ. ಇನ್ನೊಂದು ರೀತಿಯಲ್ಲೂ ಅವಕಾಶ ಸಿಗುತ್ತೆ, ಅದರ ಮೇಲೆ ನಾವು ಮಾತನಾಡೋದಿಕ್ಕೆ ಹೋಗಲ್ಲ, ಅದು ಅವರವರ ವ್ಯಕ್ತಿತ್ವಕ್ಕೆ ಬಿಟ್ಟಿದ್ದು. ಆತ್ಮೀಯರೇ, anushree ಆಂಕರಿಂಗ್ ಲೋಕಕ್ಕೆ ಕಾಲಿಟ್ಟು ದಶಕಗಳೇ ಆದ್ವು. ವಯಸ್ಸು ಕೂಡ ಮೂವತ್ತೇಳು ದಾಟ್ತಾ ಇದೆ. ಆದ್ರೂ ಕೂಡ ಇವರಿಗಿರೋ ಕ್ರೇಜ್ ಕಮ್ಮಿ ಆಗಿಲ್ಲ, ಇವರಲ್ಲಿರೋ ಟ್ಯಾಲೆಂಟ್ಗೆ ಕೊರತೆ ಬಂದಿಲ್ಲ. ಇನ್ನೂ ಕೂಡ ಸಿಂಗಲ್ ಬೇಬಿಯಾಗಿರೋ anushree ಅದೆಷ್ಟೋ ಹುಡುಗರ ಪಾಲಿನ ಹಾಟ್ ಫೇವ್ರೆಟ್. anushree ಇದ್ದಾರೆ ಅನ್ನೋ ಕಾರಣಕ್ಕೇನೆ ಜೀ ಕನ್ನಡದ ರಿಯಾಲಿಟಿ ಶೋ ನೋಡೋರಿದ್ದಾರೆ. ಅನುಶ್ರೀಯಿಂದಾಗಿಯೇ ಕೆಲವೊಂದಿಷ್ಟು ಕಾರ್ಯಕ್ರಮಗಳು ಸಿಕ್ಕಾಪಟ್ಟೆ ಹೈಪ್ ಆಗ್ತಿರೋದು. ಬಹುಶಃ ಕನ್ನಡದ ಪಾಲಿಗೆ ಅನುಶ್ರೀನ ರೀಪ್ಲೇಸ್ ಮಾಡೋರು ತುಂಬಾ ಕಮ್ಮಿ. ಇಷ್ಟು ವರ್ಷ ಒಬ್ಬರೇ ಆಂಕರಿಂಗ್ ಆಗಿ ನಿಲ್ಲೋದಿದೆಯಲ್ಲ, ಅದು ತಮಾಷೆ ಮಾತಲ್ಲ. ಹೆಮ್ಮೆಯ ವಿಷಯ ಅಂದ್ರೆ ಜಾಸ್ತಿ ದುಡ್ಡು ಕೊಟ್ಟಾಗೆಲ್ಲ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹಾರೋರಿದ್ದಾರೆ, ಕಾಸಿಗೆ ತಕ್ಕಂತೆ ಚಾನೆಲ್ ಚೇಂಜ್ ಮಾಡೋರು ಇದ್ದಾರೆ. ಆದ್ರೆ ಈ ವಿಷಯದಲ್ಲಿ anushree ತುಂಬಾನೇ ಗ್ರೇಟ್. ಜೀ ಕನ್ನಡಕ್ಕೆ ಕಾಲಿಟ್ಟು ದಶಕಗಳೇ ಆಗೋದ್ವು, ಇವತ್ತಿಗೂ ಕೂಡ ಚಾನೆಲ್ ಚೇಂಜ್ ಮಾಡಿಲ್ಲ. ಎಷ್ಟೇ ದೊಡ್ಡ ಸಂಭಾವನೆ ಕೊಡ್ತೀವಿ ಅಂದ್ರೂ ಜೀ ಕುಟುಂಬವನ್ನ ತೊರೆದಿಲ್ಲ. ಬಹುಶಃ ಇದೇ ಬಾಂಡಿಂಗ್ಗೆ ಅನ್ಸುತ್ತೆ ಅನುಶ್ರೀಯ ಆಂಕರಿಂಗ್ ಕೂಡ ಇಷ್ಟು ದೊಡ್ಡ ಮಟ್ಟಕ್ಕೆ ಕ್ಲಿಕ್ ಆಗಿದ್ದು. ಆತ್ಮೀಯರೇ, anushree ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.